ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? So welcome back to Lakshmi Lokesh YouTube channel guys. So ಇವತ್ತೇನು ಗೊತ್ತಾ? ಸೊ ಇವತ್ತು ಜಡೆ ಹಾಕಿರೋದು ಆ್ಯಕ್ಚುಲಿ <laughs> ಲೋಕಿನ ಇವತ್ತೆಲ್ಲ ಜಡೆ ಹಾಕಿದ್ದಾನೆ. ಯಾಕೆಂತ ಹೇಳಿದ್ರೆ ಬೆಡ್ ರೆಸ್ಟ್ ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಎದ್ದೊಳಂಗೂ ಇರಲಿಲ್ಲ. ಸೊ ಹಾಗಾಗಿ ಅವನೇ ಎಲ್ಲ ಜಡೆ ಹಾಕಿ ಎಲ್ಲ ಮನೆಯದೆಲ್ಲ ನೋಡ್ಕೊತಾ ಇದ್ದಾನೆ. ಪಾಪ ತುಂಬ ಕಷ್ಟ ಆಗ್ತಾಯಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ರಿತಿಕ್ಷನ್ ಟೈಮ್ ಕರೆಕ್ಟಾಗಿ ಸ್ಕೂಲ್ ಇರೋದ್ರಿಂದ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಸೊ ಹೋಟ್ಲದ್ದು ಜಾಸ್ತಿ ತಿನ್ನೋಕ್ಕೆ ಅವಳು ಇಷ್ಟಪಡಲ್ಲ. ಮಧ್ಯಾಹ್ನ ಅಷ್ಟರಲ್ಲಿ ಒಂಥರ ಆಗಿಬಿಟ್ಟಿರುತ್ತೆ ಅಂಥೇಳಿ ಇಲ್ಲ ಬಿಸಾಡ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಅದನ್ನು ರಿಟರ್ನ್ ತೊಗೊಂಬರ್ತಾಳೆ. ಸೊ ಹಾಗಾಗಿ ಹೋಟ್ಲದೆಲ್ಲ ಅವಳು ಅಷ್ಟು ಇಷ್ಟಪಡಲ್ಲ ಗೈಸ್. ಹಾಗಾಗಿ ಆದಷ್ಟು ಮನೇಲೇ ಮಾಡ್ಕೊಡೋಕ್ಕೆ ರೆಫರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಊರಲ್ಲಿ ಒಬ್ಬರು ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಮಿಸ್ಟೇಕು ಪಾಪ ಅವ್ರಿಗೆ ಗೊತ್ತಿರಲಿಲ್ಲ. ಅಕ್ಕಪಕ್ಕ ಜನ ಕಿಡಿಗೇಡಿಗಳು ಇರ್ತಾರಲ್ಲ, ಸೊ ಅವರೊಂದು ಸ್ವಲ್ಪ ಫಿಟ್ಟಿಂಗು ಕೂಡ ಹಾಕ್ಬಿಟ್ಟಿದ್ದಾರೆ. ಸೊ ಏನಪ್ಪ ಆ ವಿಷಯ ಅಂತ ಹೇಳಿದ್ರೆ, ಇದು ಯಾರ್ಯಾರೆಲ್ಲ ಹಳ್ಳಿ ಕಡೆ ಹೊಸದಾಗಿ ಮನೆ ಕಟ್ತಿದ್ದೀರಾ, ಸೊ ಅವ್ರಿಗೆ ಯೂಸ್ ಆಗ್ಬೋದು ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್ ಇವತ್ತು. ಸೊ ಇವತ್ತು ಏನಪ್ಪ ವ್ಲಾಗ್ ವಿಶೇಷತೆ ಅಂತ ಹೇಳಿದ್ರೆ, ಹಳ್ಳಿ ಕಡೆ ಮನೆ ಕಟ್ಟುವಾಗ ಏನೇನು ಡಾಕ್ಯುಮೆಂಟ್ಸ್ನ ಫಸ್ಟ್ ಕಟ್ಟೋಕ್ಕೂ ಮುಂಚೆಯೇ ಗ್ರಾಮ ಪಂಚಾಯಿತಿ ಅಂದರೆ ಈಗ ಗೊತ್ತಲ್ವಾ, ನಿಮ್ಮ ನಿಮ್ಮ ಊರಲ್ಲಿ ಒಂದೊಂದು ನಾಡ ಕಚೇರಿನೂ ಇರುತ್ತೆ, ಗ್ರಾಮ ಪಂಚಾಯತಿನೂ ಇರುತ್ತೆ. ಸೊ ಈ ಡಾಕ್ಯುಮೆಂಟ್ಸ್ನ ನಾಡ ಕಚೇರಿಗೆ ಕೊಡೋ ಅವಶ್ಯಕತೆ ಇಲ್ಲ, ಸೊ ಗ್ರಾಮ ಪಂಚಾಯತಿಗೆ ಕೊಡಬೇಕು. ಇಲ್ಲೊಬ್ಬರು ಮನೆ ಕಟ್ಟೋರು ಏನು ಮಾಡಿದ್ದಾರೆ ಅಂದರೆ, ಸೊ ನಾಡ ಕಚೇರಿಲಿ ಅವ್ರಿಗೆ ಗೊತ್ತಿರೋರು ಇದ್ದಾರೆ ಏನು ಅಂತ ಅಂದ್ಕೊಂಡು, ಅಂದರೆ ಪಾಪ ಗೊತ್ತಿರೋರು ಅನ್ನೋದಕ್ಕಿಂತ ಅವರೇನೂ ಹೇಳ್ಕೊಂಡಿಲ್ಲ, ಹೆಂಗಿರಬೇಕು ಏನು ಅಂತ ಅಲ್ಲಿ ತಿಳ್ಕೊಂಡಿದ್ದಾರೋ ಇಲ್ವೋ ಏನೋ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಅವರೇನು ಹೇಳಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಇದ್ರ ಪ್ರೊಸೀಜರ್ ಏನೂ ಇಲ್ಲ ಅಂತ ಗೊತ್ತಿಲ್ದಿರನೇ ಮನೆಗೆ ಕೈ ಹಾಕಿದ್ದಾರೆ. ಸೊ ಫಸ್ಟು ಆ್ಯಕ್ಚುಲಿ ಮನೆ ಕಟ್ಟೋಕ್ಕೂ ಮುಂಚೆ ಇನ್ಕ್ಲೂಡಿಂಗ್ ನೀವು ಪೂಜೆ ಮಾಡೋದ್ರಿಂದನೂ ಹಿಡ್ದು ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಒಬ್ಬರು ಮನೆಗೆ ಅಂದರೆ ಈ ಕಡೆಲ್ಲ ಆಯಾ ಪೂಜೆ ಅಂತ ಮಾಡ್ತಾರಲ್ವ, ಸೊ ಅದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೂ ನೀವು ಫಸ್ಟು ಮಾಡಬೇಕಾಗಿರೋದು ಗ್ರಾಮ ಪಂಚಾಯತಿಲಿ ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ನ ನೀವು ಕೊಡಲೇಬೇಕು guys, must and should. So ಅದನ್ನು ನೀವು ಕಂಪಲ್ಸರಿ ಮಾಡಲೇಬೇಕು. ಸೊ ಯಾಕಪ್ಪ ಅದು ಅಂತ ಹೇಳಿದ್ರೆ, ನೀವು ಆ ಪ್ರೊಸೀಜರ್ಸ್ನ ಮುಗಿಸಿದ ಮೇಲೇ ಅವರು ಆ್ಯಕ್ಚುಲಿ ಅವ್ರ ಕಡೆಯಿಂದ ಒಂದು licence ಅನ್ನೋದನ್ನು ನಮಗೆ ಕೊಡ್ತಾರೆ. ಸೊ ಆ licence ಬಂದ ಮೇಲೆ ನಮ್ಮ ಕೈಯಲ್ಲಿ ಅದು ತಲುಪಿದ ಮೇಲೇ ನಾವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ licence ಇಲ್ದಿರ ನೀವು ದಯವಿಟ್ಟು ಪೂಜೆನೂ ಮಾಡಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿರ್ತೀವಿ, ಸೊ ಮಧ್ಯದಲ್ಲಿ ಯಾರೋ ಬರ್ತಾರೆ, ಗೊತ್ತಿರೋರೇ ಆ್ಯಕ್ಚುಲಿ ಮಾಡೋದು, ಗೊತ್ತಿಲ್ಲದೆ ಇರೋರು ಯಾರೂ ಮಾಡೋಕ್ಕೆ ಹೋಗಲ್ಲ. licence ಇಲ್ವಾ ಅಂದರೆ ಸುಮ್ಮನೆ ಅವ್ರಿಗೆ ಇಷ್ಟ ಇರಲ್ಲ. ನಿಮ್ಮ ಮನೆ ಪಕ್ಕನೇ ಈಗ ಎಕ್ಸಾಂಪಲ್ ನಿಮ್ಮ ಮನೆ ಪಕ್ಕನೇ ನಂದು ಕೂಡ ಸೈಟ್ ಇರುತ್ತೆ, ನೀನು ಅಳತೆ ಮಾಡ್ಕೊಂಡು ಪೂಜೆ ಮಾಡ್ತಾಯಿರ್ತೀಯ, ಅವ್ರು ಬಿಟ್ಟಿದ್ದಾರೋ ಬಿಟ್ಟಿಲ್ವೋ. ಈಗೆಲ್ಲ ಹಳ್ಳಿ ಕಡೆಯೂ ಕೂಡ ಬೆಂಗಳೂರು ಥರನೇ ರೂಲ್ಸ್ ಆಗಿದೆ. ಸೊ ಸೈಟ್ ಸುತ್ತಲೂ ಕೂಡ ಜಾಗ ಬಿಟ್ಟೇ ಕಟ್ಕೋಬೇಕು. ಸೊ ಆ ಥರ ಇದೆ.
ಅದರಲ್ಲಿ ನನಗಿಷ್ಟಿದೆ ನಿಂದು ಇಷ್ಟಿದೆ ಅಂತ ಕಿತ್ತಾಡಬೇಕಲ್ಲ, ಹಾಗಾಗಿ ಪೂಜೆನೇ ನಿಲ್ಲಿಸ್ಬಿಟ್ರೆ ನಮಗೊಂಥರ ಅನ್ಕಂಫರ್ಟಬಲ್ ಆಗುತ್ತೆ ಮತ್ತು ಬೇಜಾರು ಕೂಡ ಆಗುತ್ತೆ. ಸೊ ಆ ಥರ ಮಾಡ್ಕೋಬೇಡಿ. ಇವತ್ತು ಆ್ಯಕ್ಚುಲಿ ಅವರು ಸೊ ಪೂಜೆ ನಿನ್ನೆ ಮಾಡಿದರು, ಇವತ್ತು ಗುದ್ಲಿ ಪೂಜೆ ಮಾಡೋಣ ಅಂಥೇಳಿ ಅಂದರೆ ಫಸ್ಟು ಫೌಂಡೇಶನ್ ಹಾಕೋದಕ್ಕೆ ಅಂಥೇಳಿ ಪಿಲ್ಲರೆಲ್ಲ ಹಾಕೋಕ್ಕೆ ಅಂಥೇಳಿ ಬಾಕ್ಸ್ ಟೈಪ್ ಮಾಡೋಕ್ಕೆ ತೆಗಿತಾರಲ್ಲ, ಅದು ತೆಗಿಬೇಕಾದ್ರೇನೆ ಪಾಪ ಅವ್ರಿಗೆ ಕಿರಿಕಾಗ್ಬಿಟ್ಟಿದೆ. ಇಲ್ಲ ಅಷ್ಟು ಇಷ್ಟು ನೀವು ಬಿಟ್ಟಿಲ್ಲ ಅಂತೆಲ್ಲ ಹೇಳಿ ಆಮೇಲೆ ಅದು ಗ್ರಾಮ ಪಂಚಾಯತಿವರೆಗೂ ಹೋಗಿ ಗಲಾಟೆ ಆಗಿ ಅವರು ಸ್ಪಾಟಿಗೆ ಬಂದಾಗ licence ಇದೆಯಾ ಅಂತ ಕೇಳಿದ್ರು, ಇರಲಿಲ್ಲ. ಸೊ ಹಾಗಾಗಿ ಅವ್ರು ಸ್ಟಾಪ್ ಮಾಡಲೇಬೇಕಾಗಿತ್ತು. ದಯವಿಟ್ಟು ಕೆಲಸ ಮಾಡೋರು ಫಸ್ಟು licence ಮಾಡಿಸ್ಕೊಳ್ಳಿ. licence ಮಾಡಿಸೋದ್ರಿಂದ ಏನೇನೆಲ್ಲ ಅನುಕೂಲ ಅಂತ ಹೇಳ್ತೀನಿ. ಸೊ ಫಸ್ಟು licence ಮಾಡಿಸೋದ್ರಿಂದ ನಿಮಗೆ ಅಕ್ಕಪಕ್ಕ ಯಾರೇ ಜನ ಗಲಾಟೆ ಮಾಡಿದ್ರು ಕೂಡ licence ತಗೊಂಡೇ ಮಾಡ್ತಾಯಿದ್ದೀನಿ ಅನ್ನೋದು ಒಂದು ರೀಸನ್ ಇರುತ್ತೆ. ಸೊ ಇನ್ನು ನೆಕ್ಸ್ಟು ನೀವು KEBಲಿ ಮನೆಯೆಲ್ಲ ಆದಮೇಲೆ ಮೀಟ್ರ್ ತೊಗೋಬೇಕು ಅಂತ ಹೇಳಿದ್ರು ಎಷ್ಟು ಫ್ಲೋರು ಏನು ಅಂತ ಎಲ್ಲ ಲೈಸೆನ್ಸಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸಪೋಸ್ ಇವಾಗ ನೀವು ಒಂದು ಫ್ಲೋರ್ ಅಂದ್ಬಿಟ್ಟು ಎರಡು ಫ್ಲೋರ್ ಕಟ್ಬಿಟ್ಟಿರ್ತೀರ ಅಂದ್ಕೊಳ್ಳಿ. ಸೊ ಮತ್ತು ಅದಕ್ಕೂ ಫೈನ್ ಕಟ್ಟಿ ಮೀಟ್ರ್ ಕೊಡ್ತಾರೆ. licence ಮಾಡಿಸಿಲ್ಲ ಅಂತ ಹೇಳಿದ್ರೆ ಮೀಟ್ರ್ ಕೊಡೋದಿಲ್ಲ. ಆಮೇಲೆ ತರ್ಡ್ ಏನಪ್ಪ ಅಂತ ಹೇಳಿದ್ರೆ, ಇವಾಗೆಲ್ಲ ಗೊತ್ತು, ಸೊ ಹಳ್ಳಿ ಕಡೆ ಎಲ್ಲರಿಗೂ ಕೂಡ ಹೇಮಾವತಿ ನೀರು ಕೂಡ ಬಿಡ್ತಾಯಿದ್ದಾರೆ. ಸೊ ಆ ನೀರನ್ನ ಬಿಡಲ್ಲ. ಅಂದರೆ ಅಲ್ಲಿ ಎಲ್ಲಿ ರಿಜಿಸ್ಟ್ರ್ ಆಗಿ ನಮ್ಮ ಮನೆ licence ಆಗಿರೋದು ರಿಜಿಸ್ಟ್ರ್ ಆಗಿರಲ್ವೋ ಸೊ ಅವರಿಗೆ ನೀರು ಕೂಡ ಕೊಡಲ್ಲ. ಯಾವುದೇ ಕಂಪ್ಲೇಂಟ್ ಬಂದ್ರೂ ಇಶ್ಯೂಸ್ ಬಂದ್ರೂ ಸೊ ನಮ್ಮ ಮೇಲೆ ತೊಂದರೆ ಆಗುತ್ತೆ. ಆಮೇಲೆ ನಾಲ್ಕನೇದು ಏನಪ್ಪ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಮನೆ ಕಟ್ಟೋರೆಲ್ಲ ಸೊ ಅಲ್ಲಲ್ಲಿ ಚೇಂಬರು ಅಂತ ಮಾಡ್ಕೊಂಡಿರ್ತಾರೆ. ಸೊ ಕನೆಕ್ಷನ್ ಡೈರೆಕ್ಟ್ ಚೇಂಬರ್ಗೆ ಹೋಗುತ್ತೆ. ಸೊ ಲೆಟ್ರಿಂದಾಗಿರ್ಬೋದು, ಅಡುಗೆ ಮನೆದು, ಬಚ್ಚಲ್ದು ಯಾವುದೇ ನೀರಾಗಿರ್ಬೋದು, ನಾವು ಡೈರೆಕ್ಟ್ ಚೇಂಬರ್ಗೆ ಕೊಡ್ತೀವಲ್ವ. ಸೊ ಇಲ್ಲಿ ಆ ಥರ ಇಲ್ಲ, ನಾವೇ ನಮ್ಮ ಸೈಟಲ್ಲೇ ತೊಗೋಬೇಕು. ಇನ್ನೊಂದು ಇದು ಮೇಯ್ನ್ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಅಂದರೆ ಇವಾಗ ನಮ್ದು ಏನು ಸೈಟ್ ಇರುತ್ತೆ, ಫಾರ್ ಎಕ್ಸಾಂಪಲ್ 30-40 ಸೈಟ್ ಇದ್ದರೆ ಆ 30-40 ಸೈಟ್ ಒಳಗಡೆನೇ ಗುಂಡಿ ಅದನ್ನು ನಾವೇ ತೆಗಿಬೇಕು. ಸೊ ಅದು ತುಂಬಿದ ಮೇಲೆ ಅದನ್ನು ಗಾಡಿಯವ್ರು ಬಂದು ತೊಗೊಂಡು ಹೋಗ್ತಾರೆ. ಆ ಥರ ಅದು ಈಚೆ ಇಡೋಂಗಿಲ್ಲ. ಈಗ ರೋಡ್ ನಮ್ದೇನು ಡೆಡ್ ಹ್ಯಾಂಡು, ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂಥೇಳಿ ಲಾಸ್ಟಲ್ಲಿ ಇಟ್ಕೊಂಡ್ರೆ, ಅಂದರೆ ಯಾರೂ ತೊಂದರೆ ಮಾಡೋರಿಲ್ಲ ಅವ್ರ ಏರಿಯಾದಲ್ಲಿ. ಸೊ ಏನೂ ತೊಂದರೆನೇ ಇಲ್ಲ, ನಮ್ಮದೇ ಡೆಡ್ ಹ್ಯಾಂಡು, ಸೊ ಲಾಸ್ಟ್ ಅಲ್ವಾ ಅನ್ನೋರು ಬೇರೆ. ಬಟ್ ಯಾವುದೇ ಕಾರಣಕ್ಕೂ ಈಗ ಹಳ್ಳಿ ಕಡೆನೂ ಅಷ್ಟೇ ರೋಡಲ್ಲಿ ಅಗಿಯೋಂಗಿಲ್ಲ. ಈಗ ಮುಂಚೆ ಇಟ್ಟಿರೋರ್ದು ಏನೂ ಮಾಡೋಕ್ಕಾಗಲ್ಲ, ಬಟ್ ಕಾನೂನು ಚೇಂಜ್ ಆಗ್ತಿದ್ದಂಗೆ ಸೊ ಎಲ್ಲ ಚೇಂಜ್ ಆಗುತ್ತಲ್ವ. ಸೊ ಇದು 5 ಪಾಯಿಂಟನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೆ ಕಟ್ಬಿಟ್ಟಿದ್ದೀನಿ ಈಚೆ ಇಡ್ತೀನಿ ಅಂತ ಹೇಳಿದ್ರು ಖಂಡಿತ ಅದಕ್ಕೆ ಸಾಧ್ಯನೇ ಇಲ್ಲ. ಸೊ licence ಕೊಡಬೇಕಾದ್ರೆ ಲೈಸೆನ್ಸಲ್ಲಿ ಇದೆಲ್ಲ ಪಾಯಿಂಟ್ನು ಮೆನ್ಷನ್ ಮಾಡಿರ್ತಾರೆ. ಸೊ ನೀರು ಕೊಡಲ್ಲ, KEB problem ಆಗಿರುತ್ತೆ, ನಿಮ್ಮ ಮನೆ ಏನೇ ಮೆಷರ್ಮೆಂಟಲ್ಲಿ ನೀವು ಕಟ್ಕೊಂಡಿದ್ರು ಕೂಡ ಸುತ್ತ 1.5 ಅಡಿ ಬಿಟ್ಟಿರಲೇಬೇಕು ಅಂಥೇಳಿ.
ಆಮೇಲೆ ಚರಂಡಿದೂ ಅಷ್ಟೇ, ಅಂದರೆ ಚೇಂಬರ್ ಏನಂತೀವಿ, ತಿಪ್ಪುಗುಂಡಿ ಅಂತೀವಲ್ಲ, ಅದನ್ನು ಅಷ್ಟೇ ನಮ್ಮ ಜಾಗದಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಇದ್ದರೆ ಅಲೋನೇ ಮಾಡಲ್ಲ. ಸೊ ಹುಷಾರಾಗಿ ಇಟ್ಕೊಳ್ಳಿ. ಇನ್ನೊಂದು ಎಕ್ಸಾಂಪಲ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲೊಬ್ಬರು ಕಟ್ಬಿಟ್ಟಿದ್ದಾರೆ, ಬಟ್ ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಅವ್ರಿಗೂ ಕೂಡ ಹೇಳಿದ್ರು ಅವ್ರು ಕೇಳಲಿಲ್ಲ. ನೋಡೋಣ ಅದೇನಾಗುತ್ತೆ ಮುಂದಕ್ಕೂ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಗೈಸ್. ಅದು ಆಲ್ಮೋಸ್ಟ್ 90% ಎಫೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಪ್ರೊಸೀಜರ್ಸ್ನ ನೀವು ಫಾಲೋ ಮಾಡಿದರೆ ಮಾತ್ರ licence ನ ನಿಮಗೆ ಕೊಡ್ತಾರೆ. ಸೊ ಹಾಗಾದರೆ licence ಕೊಡೋದಕ್ಕೆ ಏನೆಲ್ಲ ಕೊಡಬೇಕು ಅಂತ ಹೇಳ್ತೀನಿ. ಯಾರ ಹೆಸ್ರಲ್ಲಿ ಸೈಟ್ ಇರುತ್ತೋ ಸೊ ಅವ್ರದ್ದು, ಈಗ ಫಾರ್ ಎಕ್ಸಾಂಪಲ್ ನಂದು ಒಂದು ಫೈಲು ಕೂಡ ನಾವೇ ತೊಗೊಂಡು ಹೋಗಬೇಕು, ಹಾರ್ಡ್ ಫೈಲು. ಸೊ ಫೈಲ್ ಕೊಡಬೇಕು, ಮತ್ತು ಆಧಾರ್ ಕಾರ್ಡ್ ಕೊಡಬೇಕು, ಆಮೇಲೆ ನಮ್ಮದು ರಿಜಿಸ್ಟ್ರು ಪೇಪರ್ ಆಗಿರುತ್ತಲ್ಲ ಸೈಟ್, ಅದು ಕೊಡಬೇಕು, ಆಮೇಲೆ ಈ ಸೊತ್ತು ಕೊಟ್ಟಿರಬೇಕು, ಆಮೇಲೆ ಸಾಕ್ಷಿ ಯಾರು ಹಾಕಿರ್ತಾರಲ್ಲ ಅವ್ರದ್ದು ಕೂಡ ಆಧಾರ್ ಕಾರ್ಡು, ಅಂದರೆ ಈಗ ಅಕ್ಕಪಕ್ಕ ರಿಜಿಸ್ಟ್ರ್ ಆಗೋಕ್ಕೆ ಸೈಟ್ ಹಾಕಿರ್ತಾರಲ್ಲ ಅವ್ರದ್ದು ಆಧಾರ್ ಕಾರ್ಡು, ಮತ್ತು ನಮ್ಮದೊಂದು ಫೋಟೋ, ಇದಿಷ್ಟನ್ನು ಫೈಲಲ್ಲಿ ಹಾಕಿ ತೊಗೊಂಡೋಗಿ ಕೊಟ್ಟರೆ 1 ಮಂತ್ ತೊಗೊತಾರೆ. ಮಿನಿಮಮ್ 1 ಮಂತ್ ಅಂತ ಹೇಳ್ತಾರೆ. ಬಟ್ ನಾವು ಫೋರ್ಸ್ ಮಾಡಿದ್ರೆ ಬೇಗ ಬೇಕು ಅಂತ ಹೇಳಿ, ಬೇಗ ಮಾಡಿಸಿ ಅಂತ ಹೇಳಿ ಫೋರ್ಸ್ ಮಾಡ್ತಾನೆ ಇದ್ದರೆ ಒಂದು 20 ಡೇಸ್ 15 ಡೇಸಲ್ಲಿ ಆಗುತ್ತೆ. ನಾವು ಒಂದು ತಿಂಗ್ಳು ಹೇಳಿದಾರಲ್ವ ಅಂತಂದ್ಬಿಟ್ಟು ನಾವು ಸುಮ್ಮನೆ ಮನೇಲಿದ್ದರೆ ಅವರು ಒಂದು ತಿಂಗಳೇನು 2 ತಿಂಗಳೂ ಮಾಡ್ತಾರೆ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಯಾವುದೇ ಕಾರಣಕ್ಕೂ licence ಇಲ್ದಿರ ಸ್ಟಾರ್ಟ್ ಮಾಡಿಬಿಡಿ, ಈ ಥರ ಎಫೆಕ್ಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. Thank you.